ನಿರ್ಣಯದಲ್ಲಿ ಒಂದು ವಾಕ್ಯ ಬರುತ್ತೆ, ಏನು? ಕಥಂಚ ಜೀವ ಪರಮಾತ್ಮ ಐಕ್ಯೆ ಸರ್ವಶ್ರುತೀನಾಂ ತಾತ್ಪರ್ಯಂ ಯುಜ್ಯತೆ. ಎಲ್ಲ ಶ್ರುತಿಗಳು, ಎಲ್ಲ ಉಪನಿಷತ್ತುಗಳು ಜೀವ ಬ್ರಹ್ಮ ಐಕ್ಯವನ್ನ ಹೇಳತ್ತೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಎಲ್ಲ ಶ್ರುತಿಗಳಿಗೆ ಜೀವ ಬ್ರಹ್ಮ ಐಕ್ಯ ಐಕ್ಯದಲ್ಲೇ ತಾತ್ಪರ್ಯ, ಅದೆಲ್ಲವೂ ಕೂಡ ಜೀವ ಬ್ರಹ್ಮ ಐಕ್ಯವನ್ನೇ ಹೇಳುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ, ಇದು ಕೂಡತ್ತೆ ಯಾವಾಗ? ಸರ್ವ ಪ್ರಮಾಣ ವಿರುದ್ಧತ್ವ ಇದಂ ನಯುಜ್ಯತೆ. ಎಲ್ಲ ಪ್ರಮಾಣದ ವಿರುದ್ಧ ಇದು, ಪ್ರತ್ಯಕ್ಷ ಪ್ರಮಾಣದಿಂದ ವಿರುದ್ಧ. ನಾನು ದೇವರು ಒಂದೇ ಅಂತ ನೀವು ಪ್ರತ್ಯಕ್ಷ ಆಗಿದೆ ಯಾವಾಗಾದ್ರೂ? ನಾನು ದೇವರು ಒಂದೇ ಅಂತ ಪ್ರತ್ಯಕ್ಷ ಆಗಿದೆಯಾ? ಪ್ರತ್ಯಕ್ಷದಲ್ಲಿ ಗೊತ್ತಾಗುತ್ತೆ ನಮ್ಗೆ ದುಃಖ ಇದೆ, ಅವನು ಸರ್ವೇಶ್ವರ ಅಂತ ಸ್ಪಷ್ಟ ನಮ್ಗೆ ಗೊತ್ತಾಗುತ್ತೆ. ಪ್ರತ್ಯಕ್ಷ ಪ್ರಮಾಣದಿಂದಲೂ ಜೀವ ಬ್ರಹ್ಮನ ಜೀವ ಅವನು ನೋಡಿದ್ರೆ ಗೊತ್ತಾಗುತ್ತೆ, ಓ ಇವನಿಗೆ ರೋಗ ಮುಂತಾದ ಅನೇಕ ದುಃಖಗಳಿದೆ, ಇವನು ಯಾವತ್ತೂ ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವನಲ್ಲಿರುವ ರೋಗವನ್ನು ನೋಡಿ ನಾವು ವೇದವಂತೂ ಸ್ಪಷ್ಟವಾಗಿ ಹೇಳುತ್ತೆ, ಏಷ ಸರ್ವೇಶ್ವರ ಅಂತ. ಸರ್ವೇಶ್ವರನಾದವನು ಯಾವತ್ತಾದ್ರೂ ಕೂಡ ಇದನ್ನ ಶಬ್ದ ಪ್ರಮಾಣದಿಂದಲೂ ಇದನ್ನ ನಾವು ತಿಳಿಯಲಿಕ್ಕೆ ಸಾಧ್ಯ ಇಲ್ಲ, ಪ್ರಮಾಣ ವಿರುದ್ಧತ್ವ. ಮತ್ತೇನು? ತಥಾ ಹ್ಯನುಭವ ವಿರೋಧ, ನಮ್ಮ ಅನುಭವ ವಿರೋಧವೇ ಇದೆ, ನಮಗೆ ಗೊತ್ತಾಗ್ತಾ ಇದೆ. ದ್ವಾದಶ ಸ್ತೋತ್ರದಲ್ಲಿ ಆಚಾರ್ಯರು ಒಂದು ಮಾತನ್ನು ಹೇಳ್ತಾರೆ, ಯದಿ ನಾಮ ನತಸ್ಯ ವಶೇ ಸಕಲಂ ಕಥಮೇವ ತು ನಿತ್ಯ ಸುಖಂ ನ ಭವೇತ್. ಈಗ ಏನ್ ಹೇಳ್ತಾ ಇದ್ದ ಪರ ಇದೆಲ್ಲ ಪರಮಾತ್ಮ ನಾನು ಒಂದೇ, ಇದೆಲ್ಲ ಏನು ಪರಮಾತ್ಮನ ವಶ ಅಲ್ಲ ಅಂತ ಹೇಳ್ತಾ ಇದ್ದಲ್ಲಪ್ಪ. ಐಕ್ಯ ಇತ್ತು ಅಂತಾದ್ರೆ ಇವೆಲ್ಲವೂ ಕೂಡ ಪರಮಾತ್ಮನ ವಶ ಅಂತ ಆದ್ರೆ ಯದಿ ನಾಮ ನತಸ್ಯ ವಶೇ ಸಕಲಂ.